ಆಗಿದೆ. ನೋಡಿ, ನಮ್ಮ ರಾಷ್ಟ್ರ ಎಷ್ಟು ಮುಂದುವರೆದಿದೆ, ಬಹಳ ಆಶ್ಚರ್ಯ. ಈ ಘಟನೆ ಇದೇನಾದರೂ ಇನ್ನೊಂದು ವಾರ ಹತ್ತು ದಿವಸ ಮುಂದುವರೆದ್ರೆ ಬಹುಶಃ ಪಿ ಓ ಕೆನೆ ಮತ್ತೆ ನಮಗೆ ವಾಪಸ್ ಬರುವಂಥ, ನಮ್ಮ ದೇಶದ ನಕ್ಷೆನೇ ಬದಲಾಗುವಂಥ ರೀತಿನಲ್ಲಿ ಇವತ್ತು ಬೇರೆ ಬೇರೆ ಚಟುವಟಿಕೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಸಾವು ನೋವುಗಳು ಕಡಿಮೆ ಆಗಬೇಕು. ಧರ್ಮದ ಆಧಾರದ ಮೇಲೆ ಇವತ್ತು ನಿನ್ನ ಧರ್ಮ ಯಾವುದು ಹಾಗೆ ಅಂತ ಕೇಳಿ ಕೊಲ್ತಾರೆ ಹಾಗೆ ಅಂತ ಹೇಳಿದ್ರೆ, ಇವತ್ತು ಧರ್ಮ ಸಂಬಂಧಗಳನ್ನು ಬೆಳೆಸುವಂಥದ್ದಾಗಬೇಕು, ಪ್ರೀತಿಯನ್ನು ಉಕ್ಕಿಸುವಂಥದ್ದಾಗಬೇಕು, ಹೃದಯ ವೈಶಾಲ್ಯತೆಯನ್ನು ಮೆರೆಯುವಂಥದ್ದಾಗಬೇಕು. ಆದರೆ ಇವತ್ತು ಧರ್ಮ ಕೊಲ್ಲು ಅಂತ ಹೇಳ್ಕೊಡ್ತದೆ ಅಂತ ಹೇಳಿದ್ರೆ ಬಹಳ ವಿಷಾದನೀಯ. ಯಾವುದೇ ಧರ್ಮ, ಈ ಜಗತ್ತಿನ ಯಾವುದೇ ಧರ್ಮ ಇನ್ನೊಬ್ಬರನ್ನ ಉಳಿಸುವ ಹಾಗೆ ಅಂತ ಹೇಳ್ತದಾಗಲಿ ಕೊಲ್ಲು ಅಂತ ಹೇಳೋದಿಲ್ಲ. ಧರ್ಮದ ತಿರುಳನ್ನು ತಪ್ಪಾಗಿ ಅರ್ಥೈಸ್ಕೊಂಡಂಥ ನಾವು ನಮಗೆ ಬೇಕಾದಂಗೆ ನಮ್ಮ ಅನುಕೂಲಕ್ಕೆ ತಕ್ಕನಾಗಿ ಧರ್ಮವನ್ನು ಬಳಸ್ಕೊಳ್ತಾ ಇರುವಂಥದ್ದು ಅತ್ಯಂತ ವಿಷಾದನೀಯ. ಘಟನೆ ನಡಿಬಾರ್ದಾಗಿತ್ತು, ನಡೆದೋಗಿದೆ. ಆದರೆ ಈಗ ಅದರ ರಿವೆಂಜ್, ಈಗ ಇಡೀ ನೂರ ನಲವತ್ತು ಕೋಟಿ ಜನಸಂಖ್ಯೆ ನೀವೇನು ಮಾಡ್ತಾ ಇದ್ದೀರಿ, ಇಲ್ಲ ಅಂತ ಹೇಳಿದ್ರೆ ನೀವು ರಣಹೇಡಿಗಳಾಗ್ತೀರಿ ಅನ್ನುವಂಥ ಮಾತನ್ನು ಇವತ್ತು ಸರ್ಕಾರದವರಿಗೆ ಎಚ್ಚರಿಸಲಾಗಿದೆ. ಅವರು ಬಹುಶಃ ಇದು ದೇಶದ ಇತಿಹಾಸದಲ್ಲೇ ಮೊದಲು ಅಂತ ಕಾಣ್ತದೆ, ನಮ್ಮ ಮಿಲಿಟ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿರುವಂಥದ್ದು. ಅದರ ಪರಿಣಾಮನ ರಾತ್ರಿ ನೀವು ಆಕ್ರಮಣ ಸಿಂಧೂರ ಅಂತೇಳಿ ನೀವು ನೋಡಿದ್ರಿ, ನಮ್ಮ ಗಡಿಯಿಂದ ಆಚೆ ನಾನ್ನೂರು ನಾನ್ನೂರೈವತ್ತು ಕಿಲೋಮೀಟ್ರು ದೂರ ಚಲಿಸಿ ನಾವು ಉಗ್ರಗಾಮಿಗಳಿರುವಂಥ ತಾಣಗಳನ್ನು, ಒಂಬತ್ತು ತಾಣಗಳನ್ನು ಗುರುತಿಸಿ ಅವರನ್ನು ಸಂಹಾರ ಮಾಡುವಂಥ ಕೆಲಸ ಆಗಿದೆ.
ನೂರು ಕಿಲೋಮೀಟ್ರ್ ನೂರು ಕಿಲೋಮೀಟ್ರ್.
ಅಂದರೆ ಸಂಭವಾಮಿ ಯುಗೆ ಯುಗೆ ಅಂತ, ಧರ್ಮಕ್ಕೆ ಪೆಟ್ಟು ಬಿದ್ದಾಗ, ಧರ್ಮಕ್ಕೆ ಅಭದ್ರತೆ ಉಂಟಾದಾಗ ಭಗವಂತ ಯಾವುದಾದ್ರೂ ಮೂಲಕ ಯಾರ್ದಾದ್ರೂ ಮೂಲಕ ಇವತ್ತು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಇವತ್ತು ಆ ಸೈನಿಕರ ಮೂಲಕ, ನಮ್ಮ ದೇಶ ಕಾಯುವಂಥ ಸೈನಿಕರ ಮೂಲಕ ಇವತ್ತು ಭಗವಂತ ನಮಗೆ ಕಾಣ್ತಾ ಇದ್ದಾನೆ. ಅವರೆಲ್ಲ ಅಲ್ಲಿ ತಮ್ಮ ಪ್ರಾಣದ ಹಂಗು ತೊರೆದು ಇವತ್ತು ಕೂಡ ಏಳು ಜನ ಸುನೀಗಿದ್ರು ಸೈನಿಕರು. ಇದು ಅತ್ಯಂತ ದಾರುಣ ಘಟನೆ, ನೋವಿನ ಸಂಗತಿ. ಆದಷ್ಟು ಬೇಗನೆ ಇದೇನು ಯುದ್ಧದ ಕಾರ್ಮೋಡ ಕೌದಿದೆ, ಇದು ಒಂದು ಸರಿಯಾದ ರೂಪದೊಂದಿಗೆ ಕೊನೆ ಆಗಬೇಕು. ಯಾರಿಗೂ ಕೂಡ ಈ ಭಯೋತ್ಪಾದನೆ ಯಾವ ಧರ್ಮಕ್ಕೂ ಕೂಡ ಶ್ರೇಯಸ್ಸಲ್ಲ. ಎಲ್ಲಿವರೆಗೂ ಆಹಾರ ಹಾಕ್ತಾ ಇರೋರ್ನ ನಾವು ಸಾಕಿದಂಥ ನಾಯಿಗಳು ಪ್ರೀತಿ ಮಾಡ್ತಾ ಇರ್ತವೆ, ಆಹಾರ ನಿಲ್ಲಿಸಿದ್ರೆ ಮತ್ತೆ ಅವ್ರನ್ನೇ ಆಹಾರ ಮಾಡ್ಕೊಳ್ತವೆ. ಹಾಗಾಗಿ ಇದು ಯಾರಿಗೂ ಕೂಡ ಜಗತ್ತಿನ ಯಾವ ಧರ್ಮಕ್ಕೂ ಕೂಡ ಶೋಭೆ ತರುವಂಥದ್ದಲ್ಲ, ಯಾವ ದೇಶಕ್ಕೂ ಕೂಡ ಇದು ಶೋಭೆ ತರುವಂಥದ್ದಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಇಡೀ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತು ಇದೆ. ಮತ್ತು ಎಲ್ಲ ರಾಜಕೀಯ ಪಕ್ಷಗಳು ಯುನಾನಿಮಸ್ಲಿ ಅವರಿಗೆ ಸಂಪೂರ್ಣವಾದ ಅನ್ಕಂಡೀಷನಲ್ ಸಪೋರ್ಟನ್ನು ಕೊಟ್ಟಿರುವಂಥದ್ದು ಬಹುಶಃ ಇದೊಂದು ಅಪರೂಪದ ಘಟನೆ. ಇದನ್ನು ಕೇಂದ್ರ ಸರ್ಕಾರ ಸರಿಯಾದ ಜವಾಬ್ದಾರಿಯನ್ನು ಹೊತ್ತು ಕಾರ್ಯನಿರ್ವಹಿಸಿ ನಮ್ಮ ಈ ಭರತಖಂಡದ ಸಾರ್ವಭೌಮತೆಯನ್ನು, ಇದರ ಇತಿಹಾಸವನ್ನು, ಇದರ ಪರಂಪರೆಯನ್ನು ಜಗತ್ತಿಗೆ ಮತ್ತೆ ತೋರ್ಪಡಿಸುವಂಥ ಒಂದು ಸದಾವಕಾಶ ಆಗಿ ಅಂತೇಳಿ ಭಾವಿಸಿ ಅದನ್ನು ಸದುಪಯೋಗ ಮಾಡಿಕೊಳ್ಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.